ಮತ್ತೆ ನನ್ ಕೈಲೇ ಬಾಯ್ ಬಿಡಿಸ್ಕೊಂತ ಇದಾರೆ.
ಅವೆಲ್ಲ ಬಾಯ್ ನಾನ್ ಬಿಡಿಸ್ತಾ ಇಲ್ಲ.
ಹೌದು, ನನ್ ಕೈಲೇ ನೀವೇ ನನ್ ಕೈಲಿ ಬಾಯ್ ಬಿಡಿಸ್ತಾ ಇಲ್ಲ, ಬಾಯ್ ಬಿಡಿಸ್ತಾ ಇದೀರಿ.
ನಾನ್ ಬಾಯ್ ಬಿಡಿಸ್ತಾ ಇಲ್ಲ. ಬಾಯ್ ಬಿಡಿಸ್ತಾ ಇಲ್ಲ.
ದೇವೇಗೌಡರು ಪ್ರಧಾನ ಮಂತ್ರಿ ಊರಲ್ಲಿ 8 ವರ್ಷ ಹೆಡ್ ಮಾಸ್ಟರ್ ಆಗಿದ್ದೆ.
ಅರ್ಧನಹಳ್ಳಿಲಿ.
ಅರ್ಧನಹಳ್ಳಿಲಿ.
ಈಗ ರಿಟೈರ್ಡ್ ಆಗಿ ಇದ್ಕೊಂಡು ಈಗ ವ್ಯವಸಾಯ ಮಾಡ್ತಾ ಇದ್ದೀರಾ.
ವ್ಯವಸಾಯ
ಇವರೆಗೂ ಕೂಡ ಈ ಒಂದು ಜಾತ್ರೆ ನಡೆಯುತ್ತದೆ. ಸುಮಾರು ಭಾಗದಿಂದ ಬಂದಂತ ಹಳ್ಳಿ ಜನರು ಅಲ್ಲಲ್ಲೇ ಒಂದು ಶೆಡ್ಗಳ ರೀತಿಯವರು ಮಟ್ಟೆ ಕೊಟ್ಟಣ ಆಟ್ ಫೇಲ್ ಆಗುತ್ತೆ ನನಗೆ. ಲಕ್ಷಕ್ಕೆ ಆಗೋದು.
ಆಗೋದಣ್ಣ.
ಇವು ಎಲ್ಲ ಲಕ್ಷಾನ್ಗಟ್ಲೆ ವ್ಯವಹಾರ.
Congratulation brother.
ಓ ಹೆಣ್ಮಗು ಹೆಣ್ಮಗು ಓ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
25ನೇ ಸಾಲಿನಲ್ಲಿ ಚುಮು ಚುಮು ಚಳಿಯ ಚುಮು ಚುಮು ಚಳಿಯ ಜನವರಿ ಮತ್ತು ಫೆಬ್ರವರಿ ಚುಮು ಚುಮು.
ಇದು 90 ವರ್ಷದಿಂದ ನಡೀತದೆ ಜಾತ್ರೆ. 93 ವರ್ಷದಿಂದ.
ಹೊರತು ಸಂತೋಷ ಸಹಿತ ಬಂದು ತಗೊಂಡು ಹೋಗಿದ್ದಾರೆ. ಈ ಜಾತ್ರಾ ಮಹೋತ್ಸವ ಅವರು.
ದರ್ಶನ
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough.
ಸ್ನೇಹಿತರೆ, ಇವತ್ತು ನಾನಿದ್ದೀನಿ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೆಯಿಂದ 4 ಕಿಲೋಮೀಟರ್ ದೂರದಲ್ಲಿರುವಂತಹ ಬುಕ್ಕನಬೆಟ್ಟ ಜಾತ್ರೆ. ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಹೆಚ್ಚು ದನಗಳು ಸೇರುವಂತಹ ಜಾತ್ರೆ ಇದಾಗಿದೆ. ಸುಮಾರು ಹಳೆ ಮೈಸೂರು ಭಾಗದ ಎಲ್ಲಾ ಜಿಲ್ಲೆಗಳಿಂದನೂ ಕೂಡ ಇಲ್ಲಿ ರೈತರು ದನಗಳನ್ನ ಜಾತ್ರೆಗೆ ಕಟ್ಟುವಂತದ್ದು. ತುಂಬಾ ವಿಶೇಷವಾಗಿ ನಡೀತದೆ ಜಾತ್ರೆ. ಇಲ್ಲಿ ತುಂಬಾ ರೀತಿಯ ದೊಡ್ಡ ದೊಡ್ಡ ಎತ್ತುಗಳೆಲ್ಲ ತಗೊಂಬಂದು ಇಲ್ಲಿ ಕಟ್ಟಿರ್ತಾರೆ. ಬೇರೆ ಔಟ್ ಆಫ್ ಸ್ಟೇಟ್ ಇಂದನೂ ಕೂಡ ಬಂದು ಇಲ್ಲಿ ದನಗಳನ್ನ ಪರ್ಚೇಸ್ ಮಾಡ್ತಾರೆ. ಬನ್ನಿ, ಯಾವ ರೀತಿ ಇದೆ ಅಂತ ಮುಂದೆ ನೋಡ್ಕೊಂಡು ಹೋಗೋಣ. ನೀವು ಮಾತ್ರ ಒಂದ್ಬಿಡಿ.
ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ದನಗಳು ಸೇರುವಂಥದ್ದು ನೋಡಿ. ಇಲ್ಲಿ ಯಾರೋ ವ್ಯಾಪಾರನ ಮಾಡ್ತಾ ಇದ್ದಾರೆ. ಆಗ್ಲೇ ನೋಡಿದ್ರಿ ನೀವು, ಕೈ ಟವಲ್ ಒಳಗಡೆ ಹಾಕಿ ವ್ಯಾಪಾರ ಮಾಡೋಂಥದ್ದು. ಬನ್ನಿ, ಅದೇ ಥರ ಬೇರೆ ಯಾರಾದರೂ ಸಿಗ್ತಾರಾ ಅಂತ ನೋಡ್ಕೊಂಡೆ ಹೋಗೋಣ ನಾವು. ಬೇರೆ ಅದೇನು ಆ ಟವಲ್ ಒಳಗಡೆ ಏನು ಮಾಡ್ತಾರೆ ಅಂತ ಒಂದ್ಸಲ ನಾವು ನೋಡಬೇಕು. ಅದ್ರೊಳಗಡೆ ಯಾವ ಥರ ವ್ಯಾಪಾರ ಮಾಡ್ತಾರೆ ಅಂತಲೇ ತಿಳ್ಕೊಂಡು ಹೋಗೋಣ. ಇಲ್ಲಿ ಯಾರೋ ಒಬ್ರು ವ್ಯಾಪಾರ ಮಾಡ್ತಾ ಇದ್ದಾರೆ, ಬನ್ನಿ ಯಾವ ಥರ ಅದನ್ನ ಅಂತ ತಿಳ್ಕೊಂಡು ಬರೋಣ.
83 ದನ ಕೊಡಿದ್ರೆ ಒಂದು ಹೊತ್ತು ಹೇಳ್ಬೇಕು.
ಎಷ್ಟು ಹೇಳ್ತಿದ್ದೆ ಅಣ್ಣ?
ಒಂದು ಹೊತ್ತು
ಅಂತ ಅವ್ರು ಜೋಡಿ ಹಿಡ್ಕೊಳಲ್ಲ ಅಂತಾರೆ.
ಹಾ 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 ಬಿಡೋಣ ಇದ ಹಿಂಗ ಅಂದೆ ಅಲ್ವ ನಾನು, ಅಂದೆ ಅಲ್ವೇಣ, ಇದು ಬಿಡಿ ಹೋಗೋಣ.
ಅದು ನಮ್ ಕೈ ಹಸು ನಮ್ಮಿದು, ಹಿಡ್ಕೊಂಡು ಹೋಗ್ತೀವಿ ಹೇಳು, ಬಿಡಲ್ಲ. ಹೇಳಿದೀನಿ ನಾನು, ಹೋಗು. ಹಾ ಹಾ ಅಂದೆ, ಹಾ ಹಾ ಅಂದೆ. ಹಾ ಅವೆಲ್ಲ ಯಾತಿ ಮುಂದ್ಕ್ ಹೋಗ್ತೇಳು, ಅವೆಲ್ಲ ಹೋಗಕ್ ಹೋಗ್ಬೇಡ, ಅವೆಲ್ಲ ಹೇಳಕ್ ಹೋಗ್ಬೇಡ.
ಮತ್ತೆ ಮುಂದಕ್ಕೆ ಅನ್ನಿಲ್ಲ ಅಣ್ಣ. ಮತ್ತೆ ನಿಮ್ದು ಇಲ್ಲ ಬಿಡೋಣ, ಕೊಡಕ್ಕಿಲ್ಲ, ಇಲ್ಲ ಕೊಡಲ್ಲ ಬಿಡೋಣ.
ನಾನು ಹೇಳಿದೀನಿ ಹೋಗು, ನಾನು ಹೇಳಿದೀನಿ. ಮತ್ ಲಾಸ್ಟ್ ಇಲ್ಲಿ ಕುತ್ಕೊಂಡ್ ಅಂತ ಹೇಳ್ಬಿಡು ನೀನೇ ಅಂತ ನಾನು ಕೇಳಲ್ಲ.
ನೀನೇ ಅಂತ ಮಾತು ಕೇಳ್ಬಿಡು ನೀನು.
ಅವ್ರು ಕುಸಿದ್ರೆ ಇಟ್ಕೊಳ್ಳಿ ಅಂದ್ರೆ ಹೇಳ್ಬಿಡ್ತೀನಿ ಅಷ್ಟೇ ಅಷ್ಟೇ.
ಅಷ್ಟೇ ಅಣ್ಣ, ವ್ಯಾಪಾರ ಬೇಡ, ಇನ್ನ ಕೇಳ್ಬಾರ್ದು, ಬಿಡೋಣ ಹೋಗೋಣ.
ವ್ಯಾಪಾರ ಬೇಡ, ವ್ಯಾಪಾರ ಹೇಳಕ್ ಹೋಗ್ಬಾರ್ದು, ಬೇಡ. ಅವೆಲ್ಲ ಹೇಳ್ಕೊಂಡು ಕುತ್ಕೋಬಾರ್ದು, ಅವೆಲ್ಲ ಹೇಳ್ಕೊಂಡು ಹೋಗ್ಬಾರ್ದು.
ನೋಡಿ ಇದು ಮತ್ತೆ ನನ್ ಕೈಲೇ ಬಾಯ್ ಬಿಡಿಸ್ಕೊಂತ ಒತ್ತಾಗಿಂದ.
ಬಾಯಿ ನಾನ್ ಬಿಡಿಸ್ತಾ ಇಲ್ಲ, ನಾನ್ ಬಾಯಿ ಬಿಡಿಸ್ತಾ ಇಲ್ಲ, ಬಾಯಿ ಬಿಡಿಸ್ತಾ ಇಲ್ಲ, ನಾನ್ ಬಾಯಿ ಬಿಡಿಸ್ತಾ ಇಲ್ಲ ಕಾರಣ, ನಾನ್ ಬಿಡಿಸ್ತಾ ಇಲ್ಲ, ನಾನ್ ಬಿಡಿಸ್ತಾ ಇಲ್ಲ.
ಹೌದು, ನನ್ ಕೈಲೇ ಬಾಯ್ ಬಿಡಿಸ್ತಾ ಇದೀರಿ ನೀವೇ, ನನ್ ಕೈಲಿ ಬಾಯ್ ಬಿಡಿಸ್ತಾ ಇದೀರಿ ಮತ್ತೆ. ಇಲ್ಲ ಬಾಯ್ ಬಿಡಿಸ್ತಾ ಇದೀರಿ, ಬಾಯ್ ಬಿಡಿಸ್ತಾ ಇದೀಯ ಆಗಿಂದ ನಾನ್ ಬಿಡ್ಕೊ ಬರ್ತೀನಿ, ಕೊಡ್ತಾ ಇದ್ನ, ಎಲ್ಪ್ ಕೊಡ್ತೀನಿ ನಾನು.
ನಾವು ನೋಡಿಲಿ, ನಾವು ಬಾಡಿಗೆ ಎತ್ ಮಾರೋದು ಎಲ್ಲದೂ ಚೆನ್ನಾಗಿರ್ತೈತೆ, ನಾವು ಒತ್ ಮಾರ್ಬೇಕು.
ಅಲ್ಲ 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 ನೋಡಿಲ್ಲ ಅಣ್ಣ, ನೀನ್ ನೆಮ್ಮದಿ ಬಿಡ್ತೀನಿ, ದುಡ್ಡು ಇಟ್ಕೊಳ್ತಾ ಇದ್ನಿ. ನಾನು ಓರಿ ಹಾಕೆ ಬರ್ತಿಲ್ಲ, ಯಾರ ಮೊದ್ಲ ಕೇಳಿ ಹಾಕೆ ಬಂದೆ, ಅವ್ನು ಬಿಟ್ಬಿಟ್ಟು ಹೋಯ್ದ ಓರಿಯ, ಬಿಟ್ಬಿಟ್ಟು ಹೋಗಿದ್ದ ನಾನು.
ಬೇಡ್ರಿ ಏನು ಅಲ್ಲ. ಏ ಅವನೇನಾರ ಅದು ಚಟ ಬಂದಿದೀವಿ, ವ್ಯಾಪಾರ ಮಾಡ್ಬೇಕು, ವ್ಯಾಪಾರ ಆತರ ಪ್ರಶ್ನೆ ಮಾಡ್ಬೇಕು ಹೇಳ್ರಿ.
ಈಗ ಎರಡ್ ಜೊತೆ ಓರಿ ಇವನ್ನೆಲ್ಲ ನಾನು ಮೇಂಟೈನ್ ಮಾಡ್ಕೊಂಡು ನಾನೀಗ ದನ ದುಮ್ತೀನಿ ಊರಿಗೆ.
ಮತ್ ಆಗ್ಲಿಲ್ಲ ಅಂದ್ರೆ ತುಂಬಲೇಬೇಕು ಅನ್ನೋದಿಲ್ವೇ?
ಮತ್ತೆ ಅಲ್ಲ ಆಗ್ಲಿಲ್ಲ ಅಂತ ಅಲ್ಲ, ಕರ್ಸ್ಬಿಟ್ಟು ಮೋಸ ಮಾಡುವ ಇದ್ದಾನೆ.
ಮತ್ತೆ ಆಗಲ್ಲ ಹಂಗಾರೆ, ಗಿಟ್ಟಲ್ಲ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಾನು ಜಾಸ್ತಿ ಹೇಳಿಲ್ಲ.
ನಾವೇನ್ ಕಡಿಮೆ ಕೇಳಿಲ್ಲ ವೀರಪ್ಪ, ನೀನ್ ಹೇಳಿದ್ ಕೇಳಿಲ್ಲ ನಾನು, ಬಿಡು ಹಿಂಗ್ ಅಂದ್ಬಿಟ್ಟೆ ನಾನು. ನೀನ್ ಹೇಳಿದಕ್ ನೀನ್ ಹಿಂಗೆ ಹಿಂಗೆ ಅಂದಲ್ಲ, ನಾನು ಅದ್ ಅಂದಿಲ್ಲ, ಹಿಂಗಂತ ಹೇಳ್ಬಿಟ್ಟೆ ನಾನು. ಹೇಳ್ಬಿಟ್ಟೆ ನಾನು ಹಿಂದೆ ಹಿಂದೆ ಮತ್ತೆ ಮಾತಾಡ ಹೇಳಕ್ಕೂ ಅಲ್ಲ ಅಲ್ವೇ?
ತಾಳೆ ಅದೇ
ಏ ಬೀರಪ್ಪ ಈ ಹಿಂಗೆ ಹಿಂಗೆ ಕೇಳಂತ ನಾನು ಅದ್ ಕೇಳಲಿಲ್ಲ, ಹಿಂಗ್ ಕೇಳಿದೀನಿ. ಅವರು ಹಿಂಗ ಅಂತ ಇದಾರೆ. ಹ್ಮ್ ಸರಿ ಅಲ್ವೇ?
ತಾಳೆ ಬೇಡ ಅಂದ್ರೆ ಪಾಪ ಹಿಂಸೆಯಿಂದ ಯಾರನ್ನ ತಾಳಿ ಕಟ್ಟಕ
ನಿಮ್ ಖುಷಿ ಅಲ್ವೇ? ಮತ್ತೆ ನಮಗೆ ಬಾಡಿಗೆಲ್ಲ ಐತೆ,
ನಿಂತಿದೀವಾ ಗೌಡ್ರ? ವ್ಯಾಪಾರ ಮುಗೀತಾ?
ಇಲ್ಲ ಅಣ್ಣ, ಮುಗ್ದಿಲ್ಲ ಅಣ್ಣ,
ಮುಗ್ದಿಲ್ಲ,
ಮುಗಿಲಿಲ್ವಾ?
ಇಲ್ಲ ಅಣ್ಣ.
ದುಡ್ಡು ಕೊಟ್ರಿ?
ದುಡ್ಡು ಕೊಟ್ಟಿದ್ರು ವಾಪಸ್ ಕೊಟ್ಟು ಆಗಲ್ಲ
ಕೊಟ್ಟಿದ್ರು ವಾಪಸ್ ವ್ಯಾಪಾರ ಗಿಡ್ತಾ ಇಲ್ಲ, ವ್ಯವಹಾರ ಗಿಡ್ತಾ ಇಲ್ಲ.
ಹಾ, ಯಾರೋ ದನ
ದನ ಇವ್ರವು.
ನನ್ನ ಅಣ್ಣ, ನನ್ನ ದನ ನನ್ನ
ನಿಮ್ಮವ? ಅದೇನು ಟವಲ್ ಸಂದಿಲ್ ಇಟ್ಕೊಂಡು ಏನೋ ಮಾಡ್ಬಿಟ್ರಲ್ಲ,
ಕೈಲಿ ಆಗ್ಲಿಲ್ಲ ಅಣ್ಣ.
ಏನಾನ ಮಾಡ್ತೆ, ಅದಾಗ್ಲಿಲ್ಲ,
ಅದು
ಆಗ್ಲಿಲ್ಲ.
ಆಗ್ಲಿಲ್ಲ.
ಈಗ ಬಾಯ್ಲಿ ಬಿಟ್ರೆ ಅಣ್ಣ,
ಬೈಲಿ ಬಿಟ್ರೆ
ಹಾ
ಈಗ ಬಾಯ್ಲಿ ಬಿಟ್ರೆ ಯಾವರ ಕಿತ್ತೋಗುತ್ತೆ.
ವ್ಯವಹಾರ ಕಿತ್ತೋಗುತ್ತೆ, ಅದು ಅದ್ರೊಳಗೆ ಇರ್ಬೇಕು.
ಅದ ನಿಮ್ಮಂತವ್ರು ಕಾಯ್ಕೆ ಕೂತಿರ್ತೀರಿ.
ಕಾಯ್ಕೊಂಡ್ ಕೂತಿರ್ತೀವಿ,
ಹಾ
ಈಗ ಇವ್ರು ಬಿಟ್ಗಳಿಗೆ ನಾನ್ ಬಾಯ್ ಬಿಟ್ರೆ ಅವ್ರು ಬಂದು ಅದಿಮ್ಕಂತಾರೆ,
ಹಾ
ತಿಮ್ಕಂತಾರೆ.
ಅದಕ್ಕೆ ನಾನ್ ಚಾನ್ಸ್ ಕೊಡಂಗಿಲ್ಲ. ನಾವು
ಹಾ
ಅಯ್ಯ ಪಾಪ ಇಲ್ಲ,
ಈಗ ಇವ್ರು ಆಗ್ಲಿಲ್ಲ ಅಂದ್ರೆ ನಾನೀಗ 5,000 ಕೂಡಿ ಬರ್ತಾನ,
ವಾಗ್ಲ ಅಂದ್ರೆ
ಹಾ
ಬಾಯ್ ಬಿಟ್ರೆ ಇಲ್ಲ ಹಾಳಾಗ್ತೈತೆ, ಇವ್ರಿಗೆ ಹಾಳಾಗುತ್ತೆ.
ಹಂಗ ಹಂಗ ಅವ್ರಿಗೆ ಹಾಳಾಗತ್ತೆ ಅದು.
ಎಲ್ಲ ಟವಲ್ ಒಳಗೆ.
ಹುಲ್ಲಿನ ಋಣ ಯಾರ ಮನೆಗೆ ಐತೆ ಅವ್ರ ಮನೆಗೆ ಬರ್ತಾ. ಹುಲ್ಲಿನ ಋಣದ ಲೆಕ್ಕಾಚಾರ, ಹುಲ್ಲಿನ ಋಣ ಅದು,
ಋಣ ಏನಾರು ಇವ್ರ ಮೇಲೆ ಇದ್ರು ಹೋಯ್ತವೆ.
ಹಾ, ಈಗ ಹಿಂಗ್ ಹಿಡ್ಕೊಂಡು ಏನ್ ಮಾಡ್ತೀರ ಹಿಂಗೆ?
ಹುಲ್ಲಿನ ಋಣ. ನನಗೆ ಎದ್ದೋಗೋದು ಹೇಳ್ಬಿಡುತ್ತೆ, ಅವ್ರಿಗೆ ಆಗಲ್ಲ. ನನಗೆ ಹೇಳೋ
ಹಾ
ನೀವೇ ಅಂತ ಮತ್ತೆ ಕೇಳ್ಬೇಕು.
ನಾನ್ ಕೇಳಲ್ಲ, ನೀನ್ ಹೇಳ್ಬಿಟ್ಟು ನಾನು
ಹಾ
ನೀವ್ ಹೇಳಬೇಕು.
ಒಂದೇ ನಾನು ಕೇಳೋಗ್ಬಿಡ್ತೀನಿ.
ಹಾ
ನಾನ್ ಕೇಳ್ತೀನಿ,
ನೀವ್ ಕೇಳಿ ಅಣ್ಣ,
ಹಾ
ನಾನ್ ಕೇಳ್ತೀನಿ, ನಾನು ಕೇಳ್ತೀನಿ,
ನೀವ್ ಕೇಳಿರ, ನೀವ್ ಕೇಳಿ ನಾನು ಹೇಳಬಿಡ್ತೇನೆ.
ಹಾ
ನಾನ್ ಕೇಳ್ತೀನಿ
ಇಲ್ಲ ನೀವೇ ಕೇಳ್ಬೇಕು.
ಹಾ
ಬಿಡು.
ಹಾ, ಇಲ್ಲ ಕಂಬಿಡೋಣ ಸುಮ್ಮನೆ ಯಾಕಂತೀರಿ?
ಮತ್ತೆ ಮತ್ತೆ ನಿಂದ ಹೇಳ್ಬಿಡು, ಈಗ ನಿಂದ ಹೇಳ್ಬಿಡು.
ಹಾ
ಅವ್ರ ಏನಾರ ಅಂದ್ಕೊಳ್ಳಿ ಬೇಕು ಬಿಡು.
ಬಿಡೋಣ, ಈಗ
ಹಾ ಹಾ
ಹಾ.
ಆಯ್ತಲ್ಲ, ಹಿಡ್ಕೋಯ್ತೆ ಅಣ್ಣ, ಹಿಡ್ಕೋಯ್ತೆ ಅಣ್ಣ.
ಹಾ ಇಲ್ಲ, ಅವ್ರು ಎಷ್ಟಾರ ಹಾಕೊಂಡು ಕೇಳಲಿ.
ಹಾ ಹಾ, ಇಲ್ಲ ಕಂಬಿಡೋಣ, ಇಲ್ಲ.
ಹಾ, ಹೇಳು ಅಂದ್ರೆ ಹೇಳ್ತೀನಿ, ಹೇಳ್ದಿರಲ್ಲ ಬಿಡು, ನಡ್ರಿ ಅಷ್ಟೇ.
ಯಾವ ಊರಣ್ಣ ಇವು ಎತ್ತು?
ಹಾ, ಹಾಸನ್ ಹಾಸನ್.
ಯಾವ ಊರವ? ಹಾಸನ್. ನಿಮ್ದು ಗೌಡ್ರ ಯಾವ ಊರು ನಿಮ್ದು?
ನಮ್ದು ಕಡೂರು, ಕಡೂರ್ ಕಡೂರ್ ಬಾಣಾವರ, ಅಲ್ಲಿಂದ ಬಂದಿದ್ದೀವಿ.
ಕಡೂರು ಬಾಣಾವರ. ಅಲ್ಲಿಂದ ಬಂದಿದ್ದೀರಿ?
ಬಾಣಾವರ ಅಂದ್ರೆ.
ನಾವು ಹಾಸನ್ ಹತ್ರ ಉಲ್ಗುಂಡಿ.
ಹುಲ್ಗುಂಡಿ.
ಹಾ, ಹೋರಿ ನನ್ನ ಬೇಡ.
ನಿಮ್ಮ ಯಾವರೇ ಆದ್ವಾ?
ಇಲ್ಲ ಆಗಿಲ್ಲ ಅಣ್ಣ.
ಎಷ್ಟು ಹೇಳ್ತಿದ್ದೀರಿ?
1.70 ಹೇಳ್ತೀನಿ.
1.70.
ಹಾ,
ಎಷ್ಟು ವರ್ಷದಿಂದ ಸಾಕಿದ್ದೀರಿ?
ನಾವು ಹೆಚ್ಚು ಕಮ್ಮಿ ನಮ್ಮ ಅಪ್ಪರ ಕಾಲದಿಂದ ಸಾಕ್ತೀವಿ.
ವ್ಯಾಪಾರದಿಂದ ಸಾಕ್ತೀರಿ.
ಹಾ
1.70 ಹೇಳ್ತಾ ಇದ್ದೀರಾ?
ಹಾ, ನಾನು 3 ಜೊತೆ ಇದಾವಣ್ಣ, ಮಂತ 2 ಜೊತೆ ಇದಾವೆ, ಇವೆರಡು ಜೊತೆ ಹಾಕಿ ಬಂದೀನಿ.
ಹಾ. ಈಗ ನಿಮ್ಮ ಹತ್ರ ಇರೋ ಇವೇ ದೊಡ್ಡವಾ?
ಹಾ, ಇವೇ ದೊಡ್ಡವಣ್ಣ. ಅಲ್ಲೊಂದ್ ಜೊತೆ ದೊಡ್ಡ ಕರೆ ಇದಾವೆ.
ಇವು ಹೊಲಗಿಲ್ಲ ಉಳ್ತೀರಾ? ಬರೀ ಸುಮ್ಮನೆ ಇನ್ನು ಉಳುಮೆ ಮಾಡ್ತೀರಾ?
ಉಳ್ತೀವಣ್ಣ, ಮಾಡ್ತೀವಣ್ಣ.
ಇವು ಉಳ್ತಾವ?
ಹ್ಞೂ, ಉಳ್ತಾವಣ್ಣ.
ಇವ್ಯಾವ ಜಾತಿ ಇವು?
ಹಳ್ಳಿ ಕಾರಣ.
ಹಳ್ಳಿಕಾರು.
ಹೌದಣ್ಣ, ಹಳ್ಳಿ ಕಾರ ಅಣ್ಣ.
ಕೇಳಿದ್ರೆ ಎಲ್ರು ಹಳ್ಳಿಕಾರೇ ಅಂತಾರಪ್ಪ.
ಇಲ್ಲ ಅಣ್ಣ, ಹಳ್ಳಿ ಕಾರ ಇವು, ಹಳ್ಳಿ ಕಾರು ಹಳ್ಳಿ ಕಾರ ಹೇಳೋದು.
ಏನೋ ಜಾಸ್ತಿ ಭುಜ ಬರುತ್ತೆ, ಬ್ಲಾಕ್ ಕಲರ್ ಇರುತ್ತೆ.
ಏ ಅವೆಲ್ಲ ಬೀಜ ಹೊಡೆಸ್ತವ್ ಬರ್ತಾವಣ್ಣ.
ಹಾ,
ಹ್ಮ್,
ತಮ್ಮ ಹೆಸರು ಯಜಮಾನ್ರೆ?
ಹುಲ್ಗುಂಡಿ ರಘು ಅಂತ ಅಣ್ಣ.
ರಘು ಅಂತ. ನೀವು ಒಟ್ಟಿಗೆ ಇನ್ನೂ ಮಲ್ಲಿ ಎರಡು ಜೊತೆ ಇವೆ.
ಇದಾವಣ್ಣ. 24 ಸೈಟ್ ಇದ್ದೀನಿ ಅಣ್ಣ ನಾನು.
ಹಾ, ಈ 1.70 ಅಂದ್ರೆ ಇವು ಕರುಗಳ ತಗೊಂಡ್ ಸಾಕಿದ್ರ ಇಲ್ಲ ಮನೆಯಲ್ಲೇ ಹುಟ್ಗಿರ್ತಾವ?
ಹಾ, ಮನೇಲೆ ಹುಟ್ಟಿದ್ದವಣ್ಣ.
ಮಲ್ಲಿ ಹುಟ್ಟಿರವೆಯ?
ಹಾ, ಮಲ್ಲಿ ಹುಟ್ಟದವೆ ಅಣ್ಣ.
ಒಂದ್ ವರ್ಷ ನೋಡ್ಕತೀನಿ ಅಂದ್ರೆ ಎಷ್ಟು ಖರ್ಚು ಬರ್ತವೆ?
ಬರ್ತಾವಣ್ಣ, ತಿಂಗಳಿಗೆ 4-5 ಸಾವಿರ ಖರ್ಚು ಬರ್ತವೆ.
ತಿಂಗಳಿಗೆ 4-5 ಖರ್ಚು ಬರ್ತವೆ.
ಬರ್ತಾವಣ್ಣ.
ಏನೇನ್ ಕೊಡ್ತೀರಾ? ಹಾ, ಏನೇನ್ ಕೊಡ್ತೀರಾ ಇವಕ್ಕೆ?
ಕಡಲೆ ಒಟ್ಟು, ಕಡಲೆಕಾಯಿ ಹಿಂಡಿ, ರವೆ ಬೂಸ, ಚಕ್ಕೆ ಬೂಸ ಎಲ್ಲ ಕೊಡ್ತೀವಿ.
ಹಾ ಹಾ, ಮೊಟ್ಟೆ ಅವೆಲ್ಲ ಕೊಡ್ತೀರಾ?
ಅವೆಲ್ಲ ನಾವು ಕೊಡಲ್ಲ ಅಣ್ಣ, ಮೊಟ್ಟೆ ಹಾಲು ಏನು ಕೊಡಲ್ಲ.
ಮೊಟ್ಟೆ ಎಲ್ಲ ಏನ್ ಕೊಡಲ್ಲ.
ಕೊಡಲ್ಲ.
ಬೆಣ್ಣೆ?
ಬೆಣ್ಣೆ ತುಪ್ಪ ನಾವೇನು ಹಾಕಲ್ಲ ಅಣ್ಣ. ಹ್ಮ್ ಹ್ಞೂ, ಅಷ್ಟೇ ಅಷ್ಟೇ ಅಷ್ಟೇ.
ಹಾ, ಬರೀ ಏನು ನುಚ್ಚು ಗಿಚ್ಚು ಆ ಥರ. ಸರಿ ಯಜಮಾನ್ರೆ, ಆಯ್ತು.
ಆಯ್ತಣ್ಣ.
ಹಳ್ಳಿಕಾರು 1.60.
ಹಳ್ಳಿಕಾರು.
ಹಳ್ಳಿಕಾರು ನಮ್ದು ಹೊಳೆನರಸೀಪುರ, ಅಲ್ಲಿ ದೇವೇಗೌಡರು ಹರದನಹಳ್ಳಿ, ಹರದನಹಳ್ಳಿ ಹರದನಹಳ್ಳಿ ಪಕ್ಕ ಹಂಗ್ರಳ್ಳಿ ಅಂತ ಇದೆ ಆ ಊರು ನಮ್ದು.
ಯಾವ ಯಜಮಾನ್ರು? ಅರದ್ನಳ್ಳಿ. ಅರದ್ನಳ್ಳಿ ಅಂಗ್ರಳ್ಳಿ.
ಹಂಗ್ರಳ್ಳಿ ಗ್ರಾಮ ಪಂಚಾಯತಿ ಮೆಂಬರು, ಅಲ್ಲಿ ಸದಸ್ಯ ಆಗಿ ಅಧ್ಯಕ್ಷ ಆಗಿದ್ದೆ ಮೆಂಬರು.
ಬಿಡಿ ಬಿಡಿ, ಅವಲ್ ನಿಂಗೆ ಆರಾಮ ಮಾತಾಡಿ.
ಹಾ, ಇವಕ್ಕೆ 1.60 ಹೇಳ್ತಾ ಇದ್ದೀನಿ, 1.60.
ಎಷ್ಟು ಹೇಳ್ತೀರಿ? 1.60. ಹಾ, ಎಷ್ಟು ಗಂಟೆ ಕೇಳೋರು ಇವಾಗ?
ಈಗ 1.20 ಗಂಟಲು ಕೇಳವ್ರೆ, ನಾನು ಲಾಸ್ ಆಗುತ್ತೆ ಅಂತ ಕೊಟ್ಟಿಲ್ಲ.
ಹಾ ಹಾ, ಇವು ಏನು ಗೇಮೆ ಮಾಡವ ಇಲ್ಲ ಅಂದ್ರೆ ಬರೀ ಜಾತ್ರೆಗೆ ಅಂದ್ರ ಕೆಲವ್ರು ಕಟ್ತಾರೆ?
ಹಾಂ, ಚೆನ್ನಾಗಿ ಗೇಮೆ ಮಾಡು, ಗೇಮೆ ಮಾಡು. ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ. ಮನೆಗೆ ಒಂದೇ ಒಂದ್ ಜೊತೆ ಇಡೋದು ನಾವು.
ಹಾ
ಗೇಮೆ ಮಾಡ್ಕೊತೀವಿ, ಸಾಕಿರ್ತೀವಿ.
ಹಾ
ಒಂದ್ ಜಾತ್ರೆ ಬತ್ತಿ ಬರ್ಲಿಲ್ಲ, ಮತ್ತೆ ಈಗ ಮತ್ತೆ ಗೇಮೆ ಮಾಡ್ತಾ ಇರೋದೆ.
ಹಾ ಕೊಡಿ ಈ ಜಾತ್ರೆಲಿ ಹೋಗ್ಲ ನಾನು ಮತ್ತೆ ಹೋಗಿ ಕೆಲಸ ಮಾಡಿಸ್ತೀರ?
ಹಾ, ಮತ್ತೆ ಮನೆಗೆ ಹೋಗ್ಬಿಟ್ಟು ಗೇಮೆ ಮಾಡೋದು, ಮತ್ತೆ ಯಾವ ಜಾತ್ರೆ ಹೊಡೆಯಲ್ಲ ನಾವಿನ್ನ.
ಹಾ, ಎಷ್ಟು ವರ್ಷ ಸ್ಕೂಲ್ ಮಾಸ್ಟರ್ ನೀವು?
ನಾವು ರಿಟೈರ್ಡ್ ಮೇಷ್ಟ್ರು, ಸ್ಕೂಲ್ ಮಾಸ್ಟರ್ ರಿಟೈರ್ಡು.
ಹಾ, ಯಾವ್ದು ಪಾಠ ಮಾಡಿರಿ?
ಹಾಂ, ನಾವು middle school, high school, ದೇವೇಗೌಡರು ಪ್ರಧಾನಮಂತ್ರಿ ಊರಲ್ಲಿ 8 ವರ್ಷ ಹೆಡ್ ಮಾಸ್ಟರ್ ಆಗಿದ್ದೆ ಹಳೆಕೋಟೆಯಲ್ಲಿ, ಹರದನಹಳ್ಳಿಲಿ.
Middle school. ಅರ್ಧನಹಳ್ಳಿಲಿ. ಹಾ
ಆಮೇಲೆ ಹಳೆಕೋಟೆಯಲ್ಲಿ ಗ್ರಾಜುಯೇಟ್ ಹೆಡ್ ಮಾಸ್ಟರ್ ರಿಟೈರ್ಡ್ ಆದೆ.
ಹಾ
ಹೊಳೆಸೂರು ತಾಲೂಕು ಶಿಕ್ಷಕ ಸಂಘದ ಅಧ್ಯಕ್ಷ ಆಗಿದ್ದೆ.
ಹಾ,
ಈಗ ಆಲ್ರೆಡಿ ಗ್ರಾಮ ಪಂಚಾಯತ್, ಅಂಗಡಿ ಗ್ರಾಮ ಪಂಚಾಯತಿ ಮೆಂಬರು.
ನೋಡಿ ಈಗ ರಿಟೈರ್ಡ್ ಆಗಿ ಇದ್ಕೊಂಡು ಈಗ ವ್ಯವಸಾಯ ಮಾಡ್ತಾ ಇದ್ದೀರಾ.
ವ್ಯವಸಾಯ ಮಾಡ್ತಾ ಇದ್ದೀವಿ.
ಹಾ, ನೀವು ಊರ್ ಪಕ್ಕನೇ ಇದ್ರಲ್ಲ, ಹಂಗಾಗಿ ವ್ಯವಸಾಯ ಬಿಟ್ಟಿಲ್ಲ.
ವ್ಯವಸಾಯ ಬಿಟ್ಟು ಊರು ಹಾಸನದಲ್ಲಿ ಮನೆಗಳವೆ, ಆದ್ರೆ ನಮ್ಗೆ ಹಳ್ಳಿ ವಾತಾವರಣ ಚೆನ್ನಾಗಿ ಹಿಡಿದಿದೆ, ಟೌನ್ ಬೇಡ ಅಂತ.
ಹಾ ಹಾ ಹಾ, ಯಾಕೆ ಹಂಗಾಡ್ತಲ್ಲ ಇವಾಗದು?
ಆಡುತ್ತೆ ಮೇಲೆ ಹತ್ತಕ್ಕೆ
ಇದು ಇದು ಮಾಡ್ಸಿಲ್ವಾ?
ಮಾಡ್ಸಿದ್ದೀವಿ, ತಿಂದಿರ್ತವಲ್ಲ ಕೊಬ್ಬು
ಹಾ ಹಾ, ಈಗ ಜಾಸ್ತಿ ಜಾತ್ರೆ ಟೈಮ್ ಚೆನ್ನಾಗಿ ತಿಂಡಿ ಪಂಡಿ ಕೊಟ್ಟಿರ್ತೀರಾ?
ಬಂದ್ಬಿಡ್ತದೆ.
ಹಾ,
ಹಾ.
ಸರಿ ಯಜಮಾನ್ರೆ, ಆಯ್ತು, ಒಳ್ಳೇದ.
ನೋಡಿದ್ರಲ್ಲ ಸ್ನೇಹಿತರೆ, ಟವಲ್ ಒಳಗಡೆ ಯಾವ ರೀತಿ ಅವರು ವ್ಯಾಪಾರನ ಮಾಡ್ತಾರೆ ಅಂತ ಹೇಳಿ. ಹಾಗೆ ಒಬ್ಬರು ಸ್ಕೂಲ್ ಮಾಸ್ಟ್ರು ರಿಟೈರ್ಡ್ ಅವರು ಕೂಡ ವ್ಯವಸಾಯನ ಮಾಡ್ತಾರಂತೆ. ಅವರು ಕೂಡ ದನ ಜಾತ್ರೆ ಕಟ್ಟಿದ್ದಾರೆ. ನಮ್ಮ ರೈತರುಗಳಿಗೆ ಯಾರು ಕೂಡ ಚಾಲೆಂಜ್ ಮಾಡೋಕ್ಕೆ ಆಗಲ್ಲ. ನೋಡಿ ಯಾವ ಥರ ಡೆಕೋರೇಟ್ ಮಾಡಿದ್ದಾರೆ ನೋಡ್ರಿ ಇಲ್ಲಿ. ಆ ಒಂದು ದನನ ಜಾತ್ರೆಯಲ್ಲಿ 2 ದಿನ ಕಟ್ಟಾಕೊಂಡು ಅವನ್ನ ಮಾರಕ್ಕೆ ತಂದಿರೋ ದನಗಳನ್ನ ಯಾವ ರೀತಿ ಡೆಕೋರೇಟ್ ಮಾಡಿ ಅದಕ್ಕೆಲ್ಲ ಶಾಮಿಯಾನ ಹಾಕ್ಸಿ, ಚಪ್ರ ಹಾಕ್ಸಿ, ಫ್ಲವರ್ ಡೆಕೋರೇಟ್ ಮಾಡಿ ಯಾವ ರೀತಿ ನಮ್ಮ ರೈತರುಗಳು ಎಷ್ಟು ಕ್ರೇಜಿಯಾಗಿ ಮಾಡ್ತಿದ್ದಾರೆ ಅಂತ ಅಂದರೆ ನಿಜಕ್ಕೂ ಪ್ರತಿ ವರ್ಷಕ್ಕಿಂತ ಈ ವರ್ಷ ಅಂತೂ ಹೆಚ್ಚಾಗಿ ದನಗಳು ಸೇರಿರೋಂಥದ್ದು. ಅದರಲ್ಲೂ ಈಗ ದನದಲ್ಲಿ ವ್ಯವಸಾಯನ ಮಾಡೋರೇ ಕಡಿಮೆ ಆಗಿದ್ದಾರೆ. ಆ ಅಂಥ ಟೈಮಲ್ಲಿ ಇಷ್ಟು ದನಗಳು ಸೇರಿರೋದು ನಿಜವಾಗ್ಲೂ ಗ್ರೇಟು. ನಮ್ಮ ರೈತರುಗಳು ನಿಜಕ್ಕೂ ತುಂಬ ಖುಷಿ ಆಗ್ತಾ ಇದೆ. ಬೂಕನಬೆಟ್ಟ ಜಾತ್ರೆ ಸುಮಾರು 90 ವರ್ಷಗಳಿಗಿಂತ ಅಧಿಕ ಹೆಚ್ಚು ಇತಿಹಾಸ ಇರುವಂತಹ ಜಾತ್ರೆ ಇದು. ಸುಮಾರು ನೀವು ಎಲ್ಲಿಂದ ಎಲ್ಲಿ ಗಂಟ ನೋಡ್ತೀರ ಅಲ್ಲಿ ಗಂಟನೂ ಬರೀ ದನಗಳೇ ಕಾಣ್ತವೆ. ಸುಮಾರು ಒಂದು 50-60 ಎಕರೆ ಜಾಗದಲ್ಲಿ ಈ ಒಂದು ಜಾತ್ರೆ ನಡೆಯುವಂಥದ್ದು. ಅತಿ ಹೆಚ್ಚು ಹಳ್ಳಿಕಾರ್ ದನಗಳು, ಪ್ಯೂರ್ ನಾಟಿ ದನಗಳು ಸೇರುವಂಥ ಜಾತ್ರೆ ಇದು ಹಳೆ ಮೈಸೂರು ಭಾಗದಲ್ಲಿ. ವರ್ತೂರ್ ಸಂತೋಷ್ ಕೂಡ ಬಂದು ನಿನ್ನೆ ಇಲ್ಲಿ ಒಂದು ಜೊತೆ ಎತ್ತುಗಳನ್ನ ತಗೊಂಡೋಗಿದ್ದಾರೆ. ಹಾಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಕ್ಕನ ಮಗನೂ ಕೂಡ ಬಂದಿದ್ರಂತೆ ಇಲ್ಲಿಗೆ.
ಮಿಠಾಯ
ಸ್ನೇಹಿತರೆ, ಈ ಜಾತ್ರೆ ಜನವರಿ ಮೊದಲನೇ ವಾರ ಪ್ರಾರಂಭವಾಗಿ ಸಂಕ್ರಾಂತಿವರೆಗೂ ಕೂಡ ಈ ಒಂದು ಜಾತ್ರೆ ನಡೆಯುತ್ತದೆ.
ಏನು ಹೇಳ್ತಾ ತಡಿ.
ಸುಮಾರು ಭಾಗದಿಂದ ಬಂದಂಥ ಹಳ್ಳಿ ಜನರು ಅಲ್ಲಲ್ಲೇ ಒಂದು ಶೆಡ್ಗಳ ರೀತಿಯವರು ಮಾಡಿಕೊಂಡು 15 ದಿನಗಳ ಕಾಲ ಇದೇ ಜಾತ್ರೆಯಲ್ಲಿ ಕಳೀತಾರೆ. ಸೊ ಈ ಏನು ನೋಡ್ತಾ ಇದ್ದೀರಾ ನೀವು, ಇದು ರಾಜಬೀದಿ ದೇವಾಲಯ ಮೇಲೆ ಬೆಟ್ಟದ ರಂಗನಾಥ ಸ್ವಾಮಿ ಇರುವಂಥದ್ದು. ಸುಮಾರು ಸ್ನೇಹಿತರ 50,000 ಇಟ್ಕೊಂಡು 20 ಲಕ್ಷ ರೂಪಾಯಿವರೆಗೂ ಬೆಲೆ ಬಾಳುವಂತಹ ದನ ಕರುಗಳು ಇಲ್ಲಿ ನಾವು ಕಾಣಬಹುದಾಗಿದೆ. ವಾವ್, ಇಲ್ಲೊಬ್ಬ ರೈತರು ತುಂಬಾ ಅದ್ಭುತವಾಗಿ ಡೆಕೋರೇಟ್ ಮಾಡಿದ್ದಾರೆ. ಇಲ್ಲಿ ಯಾವ್ಯಾವ ರೀತಿ ದನಗಳಿದಾವೆ ಅಂತ ಒಂದ್ಸಲ ನೋಡ್ಕೊಂಡು ಬರೋಣ ಬನ್ನಿ.
ಸರ್ ಯಾವ ಊರು ಸರ್?
ಸರ್ ಇಲ್ಲೇ ಮಟ್ನೋಲೆ ಪಕ್ಕ ಉಳಿಗೆರೆ.
ಹುಡುಗಿರಾರ?
ಹ್ಞೂ ಸರ್.
ಎತ್ತು ಏನ್ ರೇಟು?
ಅಣ್ಣ 4 ಲಕ್ಷ ಆಗ್ಯಾವಣ್ಣ.
4 ಲಕ್ಷ ಬರಬರಿ ಆಗೋಗವ ಅಲೆಯ?
ಆ ವ್ಯಾಪಾರ ಆಗ್ಯಾವಣ್ಣ, ಮೆರವಣಿಗೆಲ್ಲ.
ಹೌದಾ?
ಹ್ಞೂ ಅಣ್ಣ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಣ್ಣ ಕುಂಬ್ಳಗೋಡ್ಗೆ ಆಗ್ಯಾವೆ, ಬೆಂಗಳೂರಿಗಣ.
ಕುಂಬ್ಳಗೂಡು ಬೆಂಗಳೂರಿಗೆ. ಎಷ್ಟು ವರ್ಷದಿಂದ ಸಾಕ್ತಿದ್ದೀರಣ್ಣ?
ಅಣ್ಣ ನಮ್ಮ ತಾತನ ಕಾಲದಿಂದ ಸಾಕ್ತಾ ಇದೀವಿ.
ಹಾ,
ಮನೆ ಬೆಣ್ಣೆ, ಹಾಲು.
ಬೆಣ್ಣೆನೂ ಹಾಕ್ತೀರಾ?
ಅಣ್ಣ ಬೆಣ್ಣೆ ಹಾಕ್ಲಾ ರೀ, ಮಠಕ್ಕೆ ಬರಕ್ಲ ಅಣ್ಣ.
ಬೆಣ್ಣೆನೂ
ನಾಟಿ ಬೆಣ್ಣೆ ಹಾಕ್ಲೇಬೇಕು, ಎಮ್ಮೆ ಬೆಣ್ಣೆಯ.
ಎಮ್ಮೆ ಬೆಣ್ಣೆ ಹಾಕ್ತೀರಿ?
ಹ್ಞೂ ಅಣ್ಣ.
ಇದು ಮೊಟ್ಟೆ ಎಲ್ಲ ಕೊಡ್ತಾರಲ್ಲ?
ಅಣ್ಣ ಮೊಟ್ಟೆ ಕೊಡೋದು ಎತ್ತು ಬತ್ತವೆ, ಆಲ್ಟ್ ಫೇಲ್ ಆಯ್ತವಣ್ಣ.
ಹಾ ಹಾ, ಹೌದು, ಹಂಗ್ ಬೇರೆ ಆಯ್ತಾ? ಮತ್ ಎಲ್ಲ ಜಾಸ್ತಿ ಮೊಟ್ಟೆ ಕೊಡ್ತಾರಲ್ಲ ಅಣ್ಣ?
ಹ್ಞೂ ಅಣ್ಣ. ಅಣ್ಣ ಕೊಡೋರು ಕೊಡ್ತಾರೆ ಯಾರೋ ವ್ಯಾಪಾರಗಳು.
ಹಾ
ನಾವು ರೈತರಾಗಿ ಮಕ್ಳು ಸಾಕಾರು ಅಂದ್ರೆ ಸಾಕಿರೋವಣ್ಣ ಇವು.
ಹಾ
ಇವೊಂದ್ ಜೊತೆ ಅವೊಂದ್ ಜೊತೆ ಇವು ಮಂತ ಇದು ಊಟ ಮನೇಲಿ ಹುಟ್ಟಿರೋ ಅಣ್ಣ ಇದು.
ಹಾ ಹಾ ಹೇಳಿ.
ಅಣ್ಣ ಇಲ್ಲ ಬಾ ಅಣ್ಣ, ಅವನೊಂಚೂರು ರ್ಯಾಶ್ ಆಗ್ಬಿಟ್ಟವ. ಯಾಕೆಂದ್ರೆ ಮನ್ನಿಂದವ ಹಿಂಡಿ ತಿಂದಿಲ್ಲ ಅಣ್ಣ ಈ ಜಾತ್ರೆ ಮೆರವಣಿಗೆ ಒಳಗೆ.
ಹಾ, ಹಂಗಾರೆ ಈಗ ಮೊಟ್ಟೆ ಕೊಟ್ರಣ ಆಟ್ ಫೇಲ್ ಆಗತ್ತೆ ನನಗೆ.
ಅಣ್ಣ ಹ್ಞೂ ಅಣ್ಣ, ಮೊಟ್ಟೆ ಒಳ್ಳದ್ ಕೊಡ್ಬೇಕು, ಅದ್ ಬಿಟ್ಬಿಟ್ಟು ಮೊಟ್ಟೆ ಸಮೇತ ಕೊಡ್ತಾರೆ ಮೇಲ್ಗಡೆ ಸಿಪ್ಪೆನೂ ಸೇರಿ.
ಹ್ಮ್ ಹ್ಮ್ ಹಾ ಹಾ
ಹಂಗಾಗಿ ಎಫೆಕ್ಟ್ ಆಯ್ತವಣ್ಣ. ಯಾಕೆಂದ್ರೆ ನಾನ್ ತಂದು ನಮ್ಮ ಅನುಭವ ಆಗಿರುತ್ತೆ, ನಾನು ಹೇಳ್ತಾ ಇದ್ದೆ ಅಣ್ಣ. 365 ನಾಟಿ ದನ ಅಂತ ಇರ್ತವೆ.
ಹಾ, ದನ ಒಳ್ಳೆ ಒಳ್ಳೆ ಒಲೆ ಮಲ್ ದನ ಇರ್ಬೇಕು.
ಇವತ್ತು ಸೀಮಾಸೆಲ್ಲ ಅಂತವ 365 ಮಡಿಕತ್ತೀವಿ ಅಣ್ಣ ನಾವು.
ಹಾ
ಅದ್ರಲ್ಲಿ ನೋಡ್ರಿ, ಏಯ್ ಸುಮ್ಮನೆ ಯಾಕೆ ಅಣ್ಣ, ಇದ್ರಲ್ಲಿ 5 ಭೇದ ಐತೆ.
ಹಾ, ಹಳ್ಳಿ ಕರ್ಲೆ ಇದಾ?
ಇದ್ರಲ್ಲಿ 5 ಭೇದ ಐತೆ, 5 ಭೇದ ಐತೆ ಅಣ್ಣ.
ಹಾ ಹಾ,
ಇದ್ರಲ್ಲಿ ಅಮೃತ್ ಮಾಲ್ ಐತೆ, ಅಮೃತ್ ಓರಿಯಿಂದ ಬರುತ್ತೆ, ಅದು ಕೆಂಬಾರ್ ಬರುತ್ತೆ ಅಣ್ಣ, ಕೆಂಬಾರ್ ಬರುತ್ತದು ಎತ್ತು.
ಅದು ಅಮೃತ್ ಮಾಲು ಸರಿಯಾಗಿರುತ್ತೆ. ಹಾ ಹಾ
ಆಮೇಲೆ ರೂಪಾಯಿ ಬಣ್ಣ ಅಣ್ಣ. ಅಣ್ಣ ಮೊದ್ಲೆಲ್ಲ ಈ ವರ್ತೂರ್ ಹೇಳ್ಬೋದು, ಈಗ ನಮ್ ಸಂದೀಪ್ ಅಣ್ಣವ್ರು ಹೇಳ್ಬೋದು, ಮೈಸೂರು ಪ್ರತಾಪ್ ಅಣ್ಣವ್ರು ಹೇಳ್ಬೋದು, ಎಲ್ಲರೂ ಅಣ್ಣ ಕಟ್ತಾರಣ್ಣ.
ಹಾ
ಕಟ್ಟೋದು ಯಾರು ಕಟ್ಟಲ್ಲ ಅಂತ ಹೇಳಲ್ಲ, ಯಾರು ಕಟ್ಟಿದ್ರು ಅಣ್ಣ ಆ ಇದಕ್ಕೆ ಬಣ್ಣಕ್ಕೆ ಮೇಲೆ ದುಡ್ಡಣ್ಣ.
ಹಾ ಹ್ಮ್
ಮೊದ್ಲೆಲ್ಲ ಅಣ್ಣ ರೂಪಾಯಿ ಬಣ್ಣಕ್ಕೆ ರೂಪಾಯಿ ದುಡ್ಡೇ ಅದು
ಹ್ಮ್ ರೂಪಾಯಿ ಬಣ್ಣ ವೈಟ್ ಅಂತನಾ
ಅಣ್ಣ. ರೂಪಾಯಿ ಬಣ್ಣ ಅಂದ್ರೆ ಈ ಬಣ್ಣ ಅಣ್ಣ ಅದು, ಈ ಬಣ್ಣ ಅಲ್ಲೊಂದ್ ಜೊತೆ ಕಟ್ಟಿದ್ ನೋಡೋಣ 6 ಲಕ್ಷ ಅವು ನಮ್ಮವೇ ಅಣ್ಣ.
ಅದು ಇದು? ಹಾ ಹಾ, ಅವ್ಯಾರವು ಅವು ನಿಮ್ಮವೆಯಾ?
6 ಲಕ್ಷ ಅವು ಆದವ್ರಣ ಆಗೋದಣ್ಣ ಅವು.
ಅವು 6 ಲಕ್ಷಕ್ಕೆ ಆಗೋದು. ಅವು ಎಲ್ಲ ಲಕ್ಷಾನುಗಟ್ಲೆ ವ್ಯವಹಾರ.
Congratulation brother.
ಅಣ್ಣ 3 ಲಕ್ಷ ಕೊಟ್ಟಿದ್ದೆ ಹೋದ ವರ್ಷ, ಈ ವರ್ಷ 4.90ಕ್ಕೆ ಹಾಕ ಬಂದು 6 ಲಕ್ಷ ಕೊಟ್ಟಿದ್ದೀವಿ ಅಣ್ಣ.
ಹಾ, 4.90ಕ್ಕಾಗಿ ಈಗ 6 ಲಕ್ಷಕ್ಕೆ ಹೋಯ್ತಾ?
ಅದು ಅಣ್ಣ ಅವು.
ಹಾ,
ಅಣ್ಣ ನಾ 365 ಮಂತ ಮಾಡಿಕೊಂಡು ಸಾಕಿದೀವಿ ಅಣ್ಣ. ಅಣ್ಣ ಬೇಡ ಕಣಣ್ಣ, ರ್ಯಾಶ್ ಅವೆ ಎತ್ತು ಅಣ್ಣ, ಆಗೋಗ್ಯವೆ ರ್ಯಾಶ್ ಅವೆ ಎತ್ತು, ಅಕ್ಕಾಗಿ ಸೈಡಿಗೆ ಕಟ್ಟಿದೀವಿ ಅವ.
ಇಲ್ಲ ರ್ಯಾಶ್ ಯಾವ ಸ್ವಲ್ಪ. ಇವು 4 ಲಕ್ಷ 6 ಲಕ್ಷ ಅಲ್ವಾ?
ಹ್ಞೂ ಅಣ್ಣ. ಒಬ್ಬ ಮನ್ಸಂಗೆ ಈ ಸ್ಪೀಡ್ ಇರ್ತದೆ, ಒಂದ್ ಇನ್ನೊಂದ್ ಇರ್ತದೆ, ಇನ್ನೊಂದ್ ಇರ್ತದೆ ಅಣ್ಣ.
ಹಾ ಹಾ,
ಆ ಹುಚ್ಚಿಗಿಂತವ ಆ ಹುಚ್ಚೆಲ್ಲ ಬಿಡ್ಬೋದು, ಈ ಹುಚ್ಚು ಬಿಡಕ್ಕಾಗಲ್ಲ ಯಾಕಲ್ಲಿವೆ.
ಯಾವ್ದು ಆಯ್ತು ಮಾಡಿ, ಒಳ್ಳೇದಲ್ಲಿ.
ಇಟ್ಕೊಂಬರೋಣ ಹಂಗೆ ಮುಂದಕ್ಕೆ. ಯಾವ್ದು ಕುರಿಮರಿ? ಹಾ, ಹೆಂಗೆ ಹಾಕೊಂಡಿದ ಹೆಂಗೆ ಇಟ್ಕೊಳ. ಏನ್ ದನಗಳ ಜಾತ್ರೆ ಏನ್ ಕುರಿಮರಿ ಇದು?
ಅಣ್ಣ ದನಿನ್ ಮುಂದೆ ಶೋ ಬಿಡೋದ ಅಂತ ತಗೊಂಡ್ಬಂದಿದ್ ನಾವು.
ಸೋಗ್ ಹೇಗೆ?
ಅಣ್ಣ ಕ್ರೇಜ್ ಅದು ಒಂದ್ ಸ್ವಲ್ಪ.
ಇದೇನ್ ಕುರಿ ಇದು?
ಅಣ್ಣ ಇದು ಬಂಡೂರು ತಳಿ ಅಣ್ಣ ಇದು.
ಬಂಡೂರು.
ಹಾ.
ಬನ್ನೂರು ಅಂತಾರೆ, ಬಂಡೂರು ಅಂತಾರೆ. ಇದು ಸೇಲಿ ಬಿಟ್ಟಿದ್ದೀರಾ?
ಅಣ್ಣ ಇಲ್ಲ ಅಣ್ಣ, ನಾವೇ ಸಾಕ್ಬೇಕು ಅಂತ ತಗೊಂಡಿದ್ದೀವಿ.
ಸುಮ್ನೆ ಸುಮ್ನೆ.
ಹಾ.
ಏ ಮರಿನೇ 15,000 ಇರ್ತದ ಸಣ್ಣ ಮರಿ ಅಂತಂದ್ರೆ.
ಅಣ್ಣ 35,000 ಅಣ್ಣ ತಗೊಂಬಂದಿದ್ ನಾವು.
ಆ 35 ಮರಿನೇ.
35,000. ಹಾ.
ಇಲ್ಲಿ ಶಾಮಿಯಾನ ಹಾಕೋರಲ್ಲ
ನೋಡ್ಬೇಕವ.
ಬಾಣನ್ನ
ಒಂದು ವರ್ಷದ 2 ತಿಂಗಳು ಮರಿ ಹೆಂಗವೆ.
ಬಾಣ್ ಮರಿಗಳು ಅಣ್ಣ. ಇವೇನ್ ರೇಟ್ ಅಣ್ಣ ಇವು? ಇವಾಗ ಎಷ್ಟಕ್ಕೆ? ಆ 5 ಲಕ್ಷ. 5ಕ್ಕೆ ಅದು ಅಂತಣ್ಣ. ಇವು 6ಕ್ಕಾಗವು.
ಆಗಿದಾವಂತ.
ಬಾ. ಹೌದು.
ಬುಕ್ಕನಬೆಟ್ಟ ಜಾತ್ರೆಯಲ್ಲಿ ಪ್ರತಿ ವರ್ಷ ದನಗಳ ಸದ್ದಾದರೆ ಈ ವರ್ಷ ವಿಶೇಷ ಏನಪ್ಪ ಅಂದರೆ ಬುಕ್ಕನಬೆಟ್ಟ ಜಾತ್ರೆಯಲ್ಲಿ ಕೋಣಗಳಿದ್ದಾವೆ. ಬನ್ನಿ ನಿಮಗೆ ತೋರಿಸ್ತೀನಿ.
ಹಾ ಹೇಳಿ, ಯಾವೂರು ಸರ್?
ಬೋಳಮನಹಳ್ಳಿ, ಕಿಕ್ಕೇರಿ ಹೋಬಳಿ, ಕೇರ್ಪೇಟೆ ತಾಲೂಕು.
ಕಿಕ್ಕೇರಿ ಹತ್ರ. ಇದೇನ್ ದನಿನ್ ಜಾತ್ರೆ ಕ್ವಾಣ ಕಟ್ಟಿದಿರಲ್ಲ?
ನೋಡೋಣ ಅಂತ ಕಟ್ಟಿದ್ವಿ.
ಹಾ
ಇದು ಏನು ಗೋವಾ ಅಲ್ವಾ, ದನನೂ ಒಂದೇ, ಇದು ಗೋವಾ ಅಲ್ವಾ.
ಹಾ ಅಲ್ಲ, ಆದ್ರೂ ಬೂಕಂಬೆಟ್ಟ ಅಂದ್ರೆ ದನಿನ್ ಜಾತ್ರೆ ದನಕ್ಕೆ ಫೇಮಸ್ಸು. ಇದೇ ಮೊದಲ ಬಾರಿಗೆ ನಾವು ಕ್ವಾಣ ನೋಡ್ತಾ ಇರೋದು.
ಇರ್ಲಿ, ಇದು ಒಂದು ವೆಟರ್ನರಿಗೆ ಸಂಬಂಧಪಟ್ಟದ್ದು ಅಲ್ವಾ ಗುರುಗಳೇ.
ಹಾ, ಚೆನ್ನಾಗಿ ಸಾಕಿದ್ದೀರಾ.
ಇರ್ಲಿ ಬನ್ನಿ, ಒಳ್ಳೇದಾಗ್ಲಿ.
ಬೀಜ ಬಿಟ್ರೆ
ಬೀಜಕ್ಕೆ ಅಂತಲೇ ಬಿಟ್ಟಿದ್ದೀನಿ.
ಹಾ ಹಾ
ವೆಟರ್ನರಿಗೆ ಕೊಡ್ಬೇಕು ಇವ. ವೆಟರ್ನರಿ ಕೊಟ್ಟು ಯಾವ್ದಾರ ಒಂದು ಒಳ್ಳೆ ಉಪಯೋಗಕ್ಕೆ ಬರ್ತದೆ ಅಂತ ನಮ್ಮ ಅಭಿಪ್ರಾಯದಲ್ಲಿದ್ದೀವಿ.
ಹಾ
ದುಡ್ಡುಗೋಸ್ಕರ ಏನಿಲ್ಲ, ಏನು ಬಂದಿಲ್ಲ ಇವ.
ಹಾ ಒಳ್ಳೇದು ಮಾಡಿ.
ಒಳ್ಳೇದಾಗ್ಲಿ, ರೈತರಿಗೆ ಒಳ್ಳೇದಾಗ್ಬೇಕಲ್ಲ.
ಈ ನಿಮ್ಮ ಮನೇಲಿ ಬೀಜ ಬಿಟ್ಕೊಂಡಿದ್ದೀರಾ?
ಮನೇಲಿ ಹುಟ್ಟಿರೋದು, ಮನೇಲೆ.
ಹಾ, ಏನ್ ತಳಿ ಇವು?
ಇದು ಮೂರ ಸಿಂಧಿ,
ಸಿಂಧಿ. ಸಿಂಧಿ ಕೋಣ.
ಸಿಂಧಿ ಕೊಡ.
ಕೂದಲು ಹೋಗಿದೆ. ಬಿಡು ಬಿಡು ಮನೆ ಕಳ್ಳಿ.
ಒಟ್ಟಿಗೆ ವ್ಯಾಪಾರಕ್ಕೆ ಅಂತ ಕಟ್ಟಾಕಿಲ್ಲ, ಏನೋ ಒಂದು ವಿಶೇಷವಾಗಿರ್ಲಿ ಅಂತ.
ವ್ಯಾಪಾರ ಇಲ್ಲ, ವಿಶೇಷವಾಗಿರ್ಲಿ. ಇದ್ರ ಜೊತೆಗೆ ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿ ಆಗಲಿ.
ಯಾರು ಕೇಳಿದ್ರೆ ಕೊಡ್ತೀರಾ?
ಇಲ್ಲ, ಇದು ಈಗ ಕೊಡಲ್ಲ ಅಣ್ಣ.
ಹಾ, ಒಟ್ಟು ವ್ಯಾಪಾರಕ್ಕೆ ಅಂತಾನೆ ಕಟ್ಟಿಲ್ಲ ನೀವು.
ಇಲ್ಲ ಇಲ್ಲ,
ಹಾ, ಏನ್ ಬೆಲೆ ಬಾಳುತ್ತೆ ಒಂದ್ ಕೋಣೆ?
ಅದು ಅವ್ರು ಸಂಬಂಧಪಟ್ಟ ಇಲಾಖೆಯವರು ಅದನ್ನ ಮೇಂಟೈನ್ ಮಾಡಿ ಅದು ಯಾವ ಕಮಿಟಿ ಏನೈತೆ ಅದು ತೀರ್ಮಾನ ಅವ್ರು ಮಾಡ್ಕೊಂಡಾಗ ಅದ್ರ ಬೆಲೆ ಗೊತ್ತಾಯ್ತು.
ಹಾ,
ಅಲ್ಲಿವರೆಗೂ ನಮ್ಗೆ ನಮ್ಮ ಮನೆದೇ ಒಂದು ಮನೆದು ಒಂದು ತಂದದ್ದು.
ನೀವ್ ಎಲ್ಲಿಂದ ತಂದ್ರಿವ? ಈ ತರದ ನೋಡೇ ಇಲ್ಲಪ್ಪ, ಎಲ್ಲಿ ಯಾವ ಕಡೆ ಜಾಸ್ತಿ ಇರ್ತವೆ ಈ ತರ?
ಹರಿಯಾಣ ಸೈಡ್ ಜಾಸ್ತಿ.
ಹರಿಯಾಣ.
ಹರಿಯಾಣ ಸೈಡ್.
ಸರಿ ಯಜಮಾನ್ರೆ, ಮಾಡಿ ಒಳ್ಳೇದಲ್ಲಿ.
ಅಲ್ಲಲ್ಲ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಕುರಿಗೆ ಸ್ಪೆಕ್ಸ್ ಹಾಕಿದ್ದಾರೆ. ಭಾಳ ಅದ್ಭುತವಾಗಿ ಕಾಣಿಸ್ತೈತೆ ಕುರಿ, ತುಂಬ ಸುಂದರವಾಗಿ ಕಾಣಿಸ್ತೈತೆ ಅಂತಲೇ ಹೇಳ್ಬೋದು. ಈ ರೀತಿ ದನಗಳ ಪಕ್ಕದಲ್ಲಿ ಕುರಿನ ಯಾಕೆ ಕಟ್ಟಿರ್ತಾರೆ ಅಂದರೆ, ದನಗಳನ್ನ ನೋಡಿದ್ದ ಜನರ ದೃಷ್ಟಿ ಈ ಕುರಿ ನೋಡಿದಾಗ ಹೋಗ್ಲಿ ಅಂತ. ಲಕ್ಷಾಂತರ ರೂಪಾಯಿ ದನಗಳಲ್ವಾ, ಸೊ ಒಂದು ಕುರಿ ಮೇಲೆ ಅದು ಹೋಗ್ಲಿ ಅನ್ನೋ ರೀತಿಲಿ ಕುರಿಗಳನ್ನ ಕಟ್ಟಿರ್ತಾರೆ ಸ್ನೇಹಿತರೆ. ಹಾಗೆ ಈ ಭಾಗ ಬಂದರೆ ನೋಡಿ, ದನಗಳಿಗೆ ಬೇಕಾದಂಥ, ವ್ಯವಸಾಯಕ್ಕೆ ಬೇಕಾದಂಥ ನೇಗ್ಲು, ನೊಗ ಆ ರೀತಿ ಎಲ್ಲ ಮಾರ್ತಾ ಇರ್ತಾರೆ. ಇಲ್ಲೇನೋ ಒಂದು ಗೇಮ್ ಮಾಡ್ತಾ ಇದ್ದಾರೆ. ಓ, ದರ್ಶನ್, ಯಶು ಎಲ್ಲ ಹಾಕೊಂಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮನೆಗೆ ಬೇಕಾದಂಥ ಐಟಮ್ಗಳು ಎಲ್ಲ ಇದ್ದಾವೆ ನೋಡಿ. ಒನಕೆ, ನೊಗ, ಈ ರೀತಿ ಪದಾರ್ಥಗಳನ್ನ ಮಾರ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಗುದ್ಲಿ, ಪಿಕಾಸಿ ಮತ್ತು ಕುಡುಲುಗಳು, ಒಳ್ಕಲ್ಲು ಏನೋ ಖಾರ ಕುಟ್ಟಕ್ಕೆ ಆ ಥರ ಎಲ್ಲ ಚಾಕುಗಳು, ಆ ಥರದ ಪದಾರ್ಥಗಳನ್ನ ಈ ಕಡೆ ಈ ಭಾಗದಲ್ಲಿ ಮಾರ್ತಾ ಇದ್ದಾರೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಬೂಕನ ಬೆಟ್ಟ ಅಂದರೆ ವಿಶೇಷ ಏನಪ್ಪ ಅಂತಂದರೆ, ಇನ್ನೊಂದು ವಿಶೇಷ ಇದೆ, ಬನ್ನಿ ಹಂಗೆ ಮುಂದೆ ತೋರಿಸ್ತೀನಿ.
ಆಯ್ತಾಯ್ತು. ಓಹೋ
ಓ ಹೆಣ್ಮಗು ಹೆಣ್ಮಗು ಓ. ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಸರ್, ಯಾವ ಊರು ತಮ್ಮದು?
ನಮ್ದು ಇಲ್ಲೇ ಪಕ್ಕ ಒನ್ನೇನಹಳ್ಳಿ ಅಂತ ಸರ್.
ಒನಹಳ್ಳಿ.
ಇಲ್ಲೇ 2 ಕಿಲೋಮೀಟರ್ ಒನ್ನೇನಹಳ್ಳಿ.
ಇಲ್ಲಿರೋ ಒನ್ನಹಳ್ಳಿನ ಎಮ್ಮನಹಳ್ಳಿನ?
ಇಲ್ಲ ಇಲ್ಲ, ಇಲ್ಲಿರೋ ಒನ್ನೇಹಳ್ಳಿ ಇದೇ ಸೇರಿದ್ದು.
ಇಲ್ಲಿರೋ ಒನ್ನಹಳ್ಳಿ.
ಏನ್ ಜಾತ್ರೆ ನೋಡಕ್ ಬಂದಿರಾ?
ಜಾತ್ರೆ ಡೈಲಿ ಬರ್ತಾ ಇರ್ತೀವಿ, ಸ್ಟಾರ್ಟ್ ಆದಾಗಿಂದಲೂ ಡೈಲಿ ಎಸ್.
ಡೈಲಿ ಡೈಲಿ ರೌಂಡ್ಸ್.
ಇತಿಹಾಸದಲ್ಲಿ ಈ ನಾನ್ ನೋಡಿದ 25 ವರ್ಷಕ್ಕೆ ಈ 3 ದಿವಸ ಜನ ಸೇರಿದಂಗೆ ಯಾವತ್ತೂ ಸೇರಿಲ್ಲ.
ಜನದಿರ್ಲಿ, ದನ
ದನನು ಜನಕ್ಕಿಂತ ದನ ಜಾಸ್ತಿ, ದನಕ್ಕಿಂತ ಜನ ಜಾಸ್ತಿ.
ಜನ ಜಾಸ್ತಿ, ಇಬ್ರು ಪೈಪಾಟಿದೆ.
ಇಬ್ರು ಪೈಪೋಟಿ, ಯಾರು ಪೈಪೋಟಿ ಕೊಡಕ್ಕೆ ಆಯ್ತಾ ಇಲ್ಲ.
ನೀವ್ಯಾರ ಕಟ್ಟಿರ ದನವ?
ಇಲ್ಲ, ನಾವೇನ್ ಕಟ್ಟಿಲ್ಲ, ನಮ್ಮ ಊರ್ನವ್ರು ಕಟ್ಟವ್ರು.
ನಿಮ್ಮೂರ ಕಟ್ಟವ್ರೆ.
ನಮ್ಮೂರವ್ರು ಒಂದು 25 ಜನ ಕಟ್ಟವ್ರೆ.
ನೀವು ಮುಂಚೆ ಯಾರ ಕಟ್ಟಿರ?
ಇಲ್ಲ ಇಲ್ಲ, ನಮ್ಮ ಅಪ್ಪನ ಕಾಲದಲ್ಲಿ ಇಲ್ಲ ಸರ್, ನಾವು ಬರ್ತೀವಿ ಹೋಯ್ತೀವಿ ಅಷ್ಟೇ.
ಜನ ಎಲ್ಲಾರ್ಗು ಎಂಕರೇಜ್ ಮಾಡ್ತೀರ ನೀವು?
ನಮ್ಮೂರವರೆಲ್ಲ ಕಟ್ತಾರೆ. ಹಾ, ಈ ಜಾತ್ರೆನೇ ಎಂಕರೇಜ್ ಬಿಡಿ ಸರ್, ಅದ್ರಲ್ಲಿ ಎರಡು ಮಾತಿಲ್ಲ. ಈ ತಾಲೂಕಲ್ಲಿ ಈ ಜಾತ್ರೆ ನಡೆದಂಗೆ ಎಲ್ಲೂ ನಡೆಯಲ್ಲ.
ಎಲ್ಲೂ ನಡೆಯಲ್ಲ.
ಅದ್ರಲ್ಲೂ ಈ ವರ್ಷ ನಾನೇ ನೋಡಿ ಆಶ್ಚರ್ಯ ಪಟ್ಟಿದ್ದೀನಿ.
ಹಳ್ಳಿ ಸೊಗಡಿನ ಜಾತ್ರೆ, ಹಳ್ಳಿಕಾರ್ ಜಾತ್ರೆ.
ಹಳ್ಳಿ ಸೌಡಿನ ಜಾತ್ರೆ. ನೆನ್ನೆ ವರ್ತೂರು ಸಂತೋಷ್ ಬಂದಿದ್ರು.
ನೆನ್ನೆ ಬಂದಿದ್ರಾ?
ನಿನ್ನೆ ಬಂದ್ರ ಆಮೇಲೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಕ್ಕನ ಮಗ ಅವರು ಬಂದಿದ್ರು.
ಹಾ ಹಾ ಏ ಹಳ್ಳಿಕಾರ್ ಸಂತೋಷ ಯಾರ ಎತ್ಕಿದ್ ಕಟ್ಟವ್ರ?
ಎಲ್ಲ ಬಂದು ನೋಡ್ಕೊಂಡೋಗಿ ಭಾರಿ ಸಂತೋಷ ಆಯ್ತು. ಇಲ್ಲ ಕಟ್ಟಿಲ್ಲ, ಯಾವ್ದೋ ಒಂದ್ ಜೊತೆ ವ್ಯಾಪಾರ ಮಾಡ್ಕೊಂಡೆಲ್ಲ ತಗೊಂಡೋದ್ರು.
ತಗೊಂಡೋದ್ರ? ನೋಡಿ ಸ್ನೇಹಿತರೆ, ಹಳ್ಳಿಕಾರ್ ಸಂತೋಷ್ ಅವ್ರು ಬಂದು ನಿನ್ನೆ ಈ ಜಾತ್ರೆಲಿ ವ್ಯಾಪಾರ ಮಾಡಿ ದನ ತಗೊಂಡೋದ್ರಂತೆ. ನೋಡ್ರಿ, ನಿಮ್ಮ ಹೆಸರೇನು?
MG Nanjegowda ಅಂತ.
ಹಾ ಹಾ
ನಾವು ಹಿರಿಸು ಹೋಬಳಿ, ಚಂದ್ರಾಪಟ್ಟಣ ತಾಲೂಕು ಹಿರಿಸು ಹೋಬಳಿ ಮರ್ಲಗೆರೆ ಗ್ರಾಮದವರು.
ಹ್ಮ್
ಈ ಜಾತ್ರೆ 91 ವರ್ಷದಿಂದಲೂ ಅತ್ಯುತ್ತಮವಾಗಿ ಅದ್ಭುತವಾಗಿ ನಡೀತಾ ಇದೆ.
ಹ್ಮ್ 91 ವರ್ಷದಿಂದ.
91.
ಹಾ
ಅದರಲ್ಲೂ ವಿಶೇಷ ಅಂದ್ರೆ ಈ ವರ್ಷದಲ್ಲಿ 2024-25ನೇ ಸಾಲಿನಲ್ಲಿ ಚುಮು ಚುಮು ಚಳಿಯ
ಹಾ ಹಾ ಹಾ
ಚುಮು ಚುಮು ಚಳಿಯ ಜನವರಿ ಮತ್ತು ಫೆಬ್ರವರಿ ಚುಮು ಚುಮು ಚಳಿಯ ಅಧಿವೇಶನದಲ್ಲಿ ಈ ಒಂದು ಕಾರ್ಯಕ್ರಮ ಭಾರಿ ಚೆನ್ನಾಗಿದೆ.
ಹಾ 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 ಇದು 90 ವರ್ಷದಿಂದ ನಡೀತದೆ ಜಾತ್ರೆ.
93.
93 ವರ್ಷದಿಂದ.
ಈ ನಮ್ಮ ನಂಜೇಗೌಡರು ಹೇಳ್ದಂತ 10 ಲಕ್ಷದಿಂದ 15 ಲಕ್ಷ 18 ಲಕ್ಷ ಗಂಟಲು ಸಹಿತ ಒಳ್ಳೆ ದನಗಳು ಅಲ್ಲಿ ಒಳ್ಳೆ ಹೋರಿಗಳಲ್ಲಿ ಬಂದಿದ್ದಾವೆ.
ಕೇಳ್ತಾರೆ ಪ್ರಶ್ನೆ.
ಹೊರತು ಸಂತೋಷವೂ ಸಹಿತ ಬಂದು ತಗೊಂಡು ಹೋಗಿದ್ದಾರೆ. ಈ ಜಾತ್ರಾ ಮಹೋತ್ಸವ ಅವರು ಬಂದಿದ್ದಾರೆ.
ಸ್ಟಾರ್ ದರ್ಶನ್ ಅಕ್ಕನ ಮಗನು ಬಂದ್ರು
ಈ 24, 25ನೇ ಸಾಲಿನಂತ ಹೇಳ್ದಂತ ನಮ್ಮ ನಂಜೇಗೌಡರು ಹೇಳ್ದಂತ ಈ ಸತಿ ಈ 25ನೇ ಸಾಲದಲ್ಲಿ ಬಹಳ ಅದ್ದೂರಿಯಾಗಿ ಈ ಬೂಕಮಠ ಜಾತ್ರಾ ಮಹೋತ್ಸವ ಬಹಳ ಅದ್ದೂರಿಯಾಗಿ ನಡೆದಿದೆ.
ಜನ.
ಈ ಸಂತೋಷ ಈ ಹರಿದಿನ ಇವತ್ತು ಹಂಚ್ಕೊಳಕ್ ನಾವು ಇಷ್ಟಪಡ್ತೀವಿ. ಇದೇ ತರ ಇನ್ನು ಮುಂದಕ್ಕೂ ಸಹಿತ ನಡ್ಕೊಂಡು ಹೋಗ್ಲಿ ಅಂತ ಕೇಳಿ ಎರಡು ಮಾತು ಮುಗಿಸ್ತೀನಿ
ಸರಿ, ಕೇಳ್ತಾರೆ ಸರಿ. ಮಗ 10 ಲಕ್ಷ
ಸರ್. ಅದ್ರೊಳಗೂ ಈ 24ನೇ ಸಾಲ 23 ಅನ್ನೋದ್ಕಿಂತ ಈ 25ನೇ ಸಾಲದಲ್ಲಿ ಬಹಳ ಅದ್ದೂರಿ ದನಗಳು ಬಂದವು ಸರ್.
ಹ್ಮ್
ಯಾಕೆಂದ್ರೆ ಈ ದನಗಳಲ್ಲಿ ಈ ಜಾತ್ರೆ ಮಹೋತ್ಸವಕ್ಕೆ ಬಹಳ ದನಗಳು ಸರ್.
ದನ ಜನ ಎರಡು
ಈಗ 2 ಲಕ್ಷ 3 ಲಕ್ಷ ಅನ್ನಂಗಿಲ್ಲ, 15, 16 ಲಕ್ಷ, ಹೆಚ್ಚು ಕಮ್ಮಿ 6, 7, 8, 9 ಲಕ್ಷ ಗಂಟಲು ದನಗಳು ಬಂದವು ಸರ್.
ಅಂದಾಜು ಈಗ ಎಷ್ಟು ಜಿಲ್ಲೆಯಿಂದ ದನ ಬರ್ತಾರೆ ಸೇರ್ತದೆ?
ಸರ್ ಇದು ಈ ನಮ್ಮ ಈ ಭೂಕಂಪಟ್ಟ ಜಾತ್ರಾ ಮಹೋತ್ಸವ ಸರ್ ಮಂಡ್ಯ ಅಲ್ಲ ಪರ್ಚೇಸ್ ಮಾಡೋ ಸರ್ ಹಾವೇರಿ ಹುಬ್ಳಿ ಬರ್ತಾರೆ,
ಹುಬ್ಳಿಯಿಂದ ಬರ್ತಾರೆ ಸರ್.
ಹಾ
ಮಂಡ್ಯ ಡಿಸ್ಟಿಕ್ ಫೇಮಸ್, ಹಾಸನ್ ಬರ್ತಾರೆ, ಅರಕಲಗೂಡಿಂದ ಬರ್ತಾರೆ, ಕೋಲಾರದಿಂದ ಬರ್ತಾರೆ, ಹೊಸಕೋಟೆ, ಸಪ್ಲಮ್ಮು, ಹಾವೇರಿಯಿಂದೆಲ್ಲ ದನ ಹಳೆ ಸರ್.
ಒಟ್ಟಿಗೆ ಹಳೆ ಮೈಸೂರು ಭಾಗ ರೈತರುಗಳೆಲ್ಲರೂ ದನ ಕಟ್ತಾರೆ ಇಲ್ಲಿ.
ಇದು ಏನ್ ಹಳೆ ಪ್ರಾಂತ್ಯ ನಮ್ಮ ಮೈಸೂರು ಐತೆ, ಆ ಮೈಸೂರು ಭಾಗದಿಂದಲೇ ಸರ್ ಈ ಜಾತ್ರೆ ತಗೊಳ್ಳೋರು ಸರ್.
ತಗೊಳ್ಳೋರು ಎಲ್ಲೆಲ್ಲಿಂದ ಬರ್ತಾರೆ?
ಹಾವೇರಿಯಿಂದ ಬರ್ತಾರೆ, ಹೊಸಕೋಟೆ ಬರ್ತಾರೆ, ಹುಬ್ಳಿ, ಧಾರವಾಡ, ಬೆಳಗಾಮು, ಹೊಸಕೋಟೆ ಜಾಸ್ತಿ ಸರ್, ಹರಿಹರ ಸೈಡ್ ಜಾಸ್ತಿ, ಹೊನ್ನಾಳಿ ಶಿವಮೊಗ್ಗ ಸೈಡ್ ಜಾಸ್ತಿ.
ಹುಬ್ಳಿ, ಧಾರವಾಡ, ಬೆಳಗಾವ್
ಔಟ್ ಆಫ್ ಸ್ಟೇಟ್ ಅವ್ರು ಏನೋ ಬರ್ತಾರ?
ಔಟ್ ಆಫ್ ಸ್ಟೇಟ್ ಏನಿಲ್ಲ ಸರ್, ಆ ತರ ಏನಿಲ್ಲ.
ಬಂದ್ರೆ ಆಂಧ್ರ ಸೈಡ್ ಅಲ್ಲಿ ಬರ್ತಾರೆ.
ಒಟ್ಟಿಗೆ ಬೇರೆ ಬೇರೆ ಆಂಧ್ರ ಸೈಡ್.
ಆಂಧ್ರ ಸೈಡ್ ಸರ್ ಪಾವಗಡದಲ್ಲ, ಯಾಕೆಂದ್ರೆ ಅಲ್ಲಿ ಕೊರಟಗೆರೆ ಜಾತ್ರೆ ನಡೆಯೋದ್ರಿಂದ ಈಗ ನೆಕ್ಸ್ಟ್ ಅಲ್ಲೇ ಜಾತ್ರೆ ಸ್ಟಾರ್ಟ್ ಆಗುತ್ತೆ, ನಮ್ ಜಾತ್ರೆ ಮುಗೀತಿದ್ದಂಗೆ.
ಹ್ಮ್
ಬಟ್ ಇದು ಅಯ್ಯನಗುಡಿ ಬಸವನಗುಡಿ ಮುಗಿಸ್ಕೊಂಡು ಕೊರಟಗೆರೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಬಟ್ ಅವರೆಲ್ಲ ಬಂದು ತಗೊಂಡೋದ್ರು ವಿಶೇಷವಾಗಿ. ಅದ್ರೊಳಗೆ ಈ ಜಾತ್ರೆಗೆ ಇನ್ನೊಂದು ಏನು ಸರ್ ಅಂದ್ರೆ ವಿಶೇಷವಾಗಿ ಕ್ವಾಣನು ಸಹಿತ ಈ ಸತಿ ಸರ್ ನಿನ್ನೆ ಮೊನ್ನೆ ಮೆರವಣಿಗೆ ಆಗಿದೆ.
ನೋಡ್ದೆ ನೋಡ್ದೆ.
ಮಂಗಳೂರು ಮಂಗಳೂರು ಕೋಣ ಬಂದವೆ ಕುಂದಾಪುರದ್ದು.
ಸರ್. ಆಮೇಲೆ ಇನ್ನೊಂದು ಪ್ರಸ್ತಾಪನೆ ಏನ್ ಮಾಡ್ಬೇಕು ನಿಮ್ಮ ಹತ್ರ ಅಂದ್ರೆ, ಇದೇ ಫಸ್ಟ್ ಟೈಮ್ ಸರ್ ಈ ತರ ಜಾತ್ರಾ ಮಹೋತ್ಸವದಲ್ಲಿ ಮೆರವಣಿಗೆ, ಅಷ್ಟು ಡಿಜೆ, ಅಷ್ಟು ಜನಸಂಖ್ಯೆನ ನೋಡ್ರ ಸರ್, ಇದೇ ಫಸ್ಟ್.
ಇವತ್ ಆಮೇಲೆ ಇನ್ನೊಂದು ಇಲ್ಲೇ ಹೇಳಿರೋ ಡೇಟು 10ನೇ ತಾರೀಕಿಂದ ಜಾತ್ರೆ ಅಂತವ.
Okay, thank you. ಹಾ ಸರ್, ಅದು ಜನಗಳು ಪ್ರಸ್ತಾವನೆ ಸರ್, ಅದು ಇತಿಹಾಸ ಐತೆ ಸರ್.
10ನೇ ತಾರೀಕು ಜಾತ್ರೆನೇ ಮುಗ್ದೋಯ್ತದಲ್ಲ.
ಅದು ಇನ್ನೊಂದು ಏನು ಅಂದ್ರೆ, ಬಹುತೇಕವಾಗಿ ಇನ್ನೊಂದು 5 ಇಯರ್ಸ್ ಬ್ಯಾಕ್ ಅಲ್ಲ ಸರ್, ಅದು 1ನೇ ತಾರೀಕೆ ಸ್ಟಾರ್ಟ್ ಆಗಿದ್ದು.
ಹಾ ಹಾ
10 ಇಯರ್ಸ್ ಬ್ಯಾಕ್ ಕಣೋ
ಹಾ, ಓಕೆ, ಇರ್ಲಿ, ಇರ್ಬೋದು, ಅದು ನಡೀತಿತ್ತು.
ಹಾ
ಈಗ ಏನಾಗುತ್ತೆ ಅಂದ್ರೆ ಸರ್, ಪಕ್ಕದಲ್ಲಿ ಚುಂಚನಕಟ್ಟೆ ಜಾತ್ರೆ ಮಹೋತ್ಸವ ಸ್ಟಾರ್ಟ್ ಆಗುತ್ತೆ ನಮ್ ಜಾತ್ರೆಗೆ ಹೊತ್ವೆ. ಹಂಗಾಗಿ ಈ ಗುತ್ತಿಗೆದಾರ ಸರ್ ಇದನ್ನ 5 ವಾರಕ್ಕೆ ಚೇಂಜ್ ಮಾಡಿ ನಡೀತಾ ಇದೆ.
ಸರ್, ಇದು 15 ದಿವಸ ನಡೆಯೋ ಜಾತ್ರೆ.
ಅಲ್ಲ, ರೈತರಿಗೆ ಸರಿಯಾದ ಮಾಹಿತಿ ಕೊಡ್ಬೇಕಲ್ವಾ?
ಹೌದು, ರೈತರು ಅಂದ್ರೆ ಸರ್ ಅದು ಇನ್ನೊಂದು, ಬಟ್ ಅಲ್ಲಿ ರೈತರ ಏನಾಗುತ್ತೆ ಸರ್, ನಮಗೆ ಹಳೆ ಪ್ರಾಂತ್ಯ ನೀವು ಹೇಳಿದ್ರ, ನೀವು ಕೇಳಿದ್ರ, ಹಳೆ ಪ್ರಾಂತ್ಯ ಮೈಸೂರು ಭಾಗದವರೇ ಜಾಸ್ತಿ ಹೆಚ್ಚುವರಿ ಬರೋದ್ರಿಂದ ಅವ್ರು ಸರ್ ಚುಂಚನಕಟ್ಟೆ ಇರ್ಬೋದು, ಆ ಭಾಗದಲ್ಲಿ ಜಾತ್ರೆಗಳೆಲ್ಲ ಮುಗಿಸ್ಕೊಂಡು ಈ ಜಾತ್ರೆ ಬರೋದು.
ರೈತರು ಫಾಸ್ಟ್ ಬಂದು ಫಾಸ್ಟ್ ತಗೊಂಡು ಹೋಗ್ತಾರೆ ಅಷ್ಟೇ,
ಹಂಗಾಗಿ ಸರ್ ಇದನ್ನ ಈ ಸತಿ ನಾವು 7-8ರಿಂದಲೇ ಸ್ಟಾರ್ಟ್ ಮಾಡಿದ್ವಿ. ಬರೋರ್ನ ಸರ್ ನಾವು ವಾಪಸ್ ಕಳ್ಸಕ್ಕಲ್ಲ, ಬಟ್ 6ನೇ ತಾರೀಕಿಂದ ಬಂದರು.
ಕಲ್ಸಕ್ ಆಗಲ್ವಲ್ಲ ವಾಪಸ್.
ಹೌದು,
ಸರಿ ಸರ್, ಆಯ್ತು,
ಆಯ್ತು.
ಓಕೆ Okay.
ಎಲ್ರಿಗೂ thank you.
ಸ್ನೇಹಿತರೆ, ಹಾಗೆ ನಿಮಗೊಂದು ವಿಶೇಷನ ಇಲ್ಲಿ ಹೇಳ್ತೀನಿ ಅಂತ ಹೇಳಿದೆ. ಈ ಜಾತ್ರೆಯಲ್ಲಿ ದನಗಳು ಎಷ್ಟು ಫೇಮಸ್ಸೋ ಇಲ್ಲಿ ಸಿಗುವಂಥ ಖರ್ಜೂರ ಕೂಡ ಅಷ್ಟೇ ಫೇಮಸ್ಸು ಸ್ನೇಹಿತರೆ. ಈ ಜಾತ್ರೆಯಲ್ಲಿ ವಿಶೇಷನೇ ಖರ್ಜೂರ.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండల.